ಕೆಪಿಸಿಸಿ ಅಧ್ಯಕ್ಷಗಿರಿ ರೇಸ್ನಲ್ಲಿ ಈಗ ಸತೀಶ್ ಜಾರಕಿಹೊಳಿ ಅವರಿದ್ದಾರೆ. ಪ್ರಮುಖವಾಗಿ ಡಿಮ್ಯಾಂಡ್ ಮಾಡ್ತಾ ಇರುವಂಥದ್ದು ಹೈಕಮಾಂಡ್ಗೆ, ಒಂದು ವೇಳೆ DCM DK Shivakumar ಇಲ್ಲ ಅಂತಂದರೆ ಆ ಸ್ಥಾನ ನನಗೆ ಬೇಕು ಅಂತೇಳಿ. ಯಾಕೆ ಈಗ ಅಂತಂದರೆ ಬಹುಶಃ 100%, 100ಕ್ಕೆ 100 DCM DK Shivakumar CM ಆಗುವಂಥ ಎಲ್ಲ ಲಕ್ಷಣ ಕಾಣ್ತಾ ಇದೆ. ಕೆಪಿಸಿಸಿ ಅಧ್ಯಕ್ಷಗಿರಿ ರೇಸ್ಗೆ ಈಗ ಸತೀಶ್ ಜಾರಕಿಹೊಳಿ ಅವರಿದ್ದಾರೆ. ವರಿಷ್ಠರ ಮುಂದೆ ಮೊದಲ ಸಲ ಜಾರಕಿಹೊಳಿ ತಮ್ಮ ಬಯಕೆಯನ್ನು ವ್ಯಕ್ತಪಡಿಸಿದರು. ಡಿಕೆಶಿಯನ್ನ ಬದಲಿಸಿದ್ರೆ ನನ್ನನ್ನ ಪರಿಗಣಿಸಬೇಕು ಅಂತೇಳಿ ಸುರ್ಜೇವಾಲಾಗೆ ಆಗ್ರಹಿಸಿದ್ದಾರೆ, ಮನವಿಯನ್ನ ಮಾಡಿದ್ದಾರೆ. ಸತೀಶ್ ಜಾರಕಿಹೊಳಿ ಎಂಟ್ರಿಯಿಂದ ರೋಚಕ ತಿರುವನ್ನು ಕೂಡ ಪಡೆದುಕೊಳ್ಳಬಹುದು. ಈಗ DCM DK Shivakumar ರಾಜ್ಯದ ಸಿಎಂ ಆದರೆ ಕೆಪಿಸಿಸಿ ಅಧ್ಯಕ್ಷಗಿರಿ ಯಾರಿಗೆ ಅನ್ನೋದು, ಅದು ಸತೀಶ್ಗೆ ಬರಬೇಕು ಅನ್ನೋಂಥ ವಿಚಾರ ಈಗ ಖುದ್ದು ಅವರೇ ಹೇಳಿಕೊಂಡಿದ್ದಾರೆ ಅನ್ನೋದು ನಮಗೆ ಸಿಗ್ತಾ ಇರುವಂಥ ಇನ್ಸೈಡ್ ಮಾಹಿತಿ. ನನಗೆ ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ನೀಡಬೇಕು ಅಂತೇಳಿ ಸತೀಶ್ ವಾದವನ್ನ ಮಾಡಿದ್ದಾರೆ ಅಂತೆ. ಅಧ್ಯಕ್ಷ ಆಗುವಂತೆ 50 ಶಾಸಕರಿಂದ ತಮಗೆ ಒತ್ತಡ ಇದೆ ಅಂತ ಸುರ್ಜೇವಾಲಾ ಅವರ ಮುಂದೆ ಬೇಡಿಕೆಯನ್ನು ಇಟ್ಟಿದ್ದಾರೆ. ನನಗೆ ಬೆಂಬಲ ಇದೆ, ಆ ಬೆಂಬಲದ ತಕ್ಕಂತೆ ಅಧ್ಯಕ್ಷ ಸ್ಥಾನವನ್ನು ನನಗೆ ಕೊಡಬೇಕು ಅಂತೇಳಿ. ಇದರಿಂದ ಲಿಂಗಾಯತರಿಗೆ ಪಟ್ಟ ಕಟ್ಟಲು ಈಗ ಪಕ್ಷಕ್ಕೆ ಮುಂದಾಗಿರುವಂಥದ್ದು. ಪ್ರಮುಖವಾಗಿ ಇಲ್ಲಿ ಹೈಕಮಾಂಡ್ ಲೆವೆಲಲ್ಲಿ ಏನು ನಡೀತಾ ಇದೆ ಅಂತಂದರೆ, ಈ ದಿಲ್ಲಿ ಚುನಾವಣೆ ಆಗಲಿ ಅನ್ನೋ ಲೆಕ್ಕಾಚಾರದಲ್ಲಿದ್ದಾರೆ. ದೆಹಲಿಯ ಚುನಾವಣೆ ಮುಗಿಯೋ ತನಕ ಸದ್ಯಕ್ಕೆ ಯಾವುದೇ ನೇಮಕ ಇಲ್ಲ. ರಾಜ್ಯ ಬಜೆಟ್ ಆಗುವವರೆಗೂ ಬಜೆಟ್ ಕೂಡ ಇದೆ. ಸೊ ಹಂಗಾಗಿ ಅಧ್ಯಕ್ಷಗಿರಿ ಬದಲಾವಣೆ ಸದ್ಯಕ್ಕೆ ಯಾವುದು ಇಲ್ಲ ಅನ್ನೋ ರೀತಿಯಲ್ಲಿ ಇದ್ದಾರೆ ಅನ್ನೋದು. ದೆಹಲಿಯ ಒಂದು ಚುನಾವಣೆ ಆಗಲಿ, ಆಮೇಲೆ ಬಜೆಟ್ ಮಂಡನೆ ಆಗಲಿ, ಆಮೇಲೆ ಬೇಕಾದರೆ ನೋಡೋಣ ಅನ್ನೋ ರೀತಿಯಲ್ಲಿ. ಬಜೆಟ್ ಆದ ನಂತರ ಬಹುಶಃ ರಾಜ್ಯದಲ್ಲಿ ಒಂದು ದೊಡ್ಡ ಮಟ್ಟದಲ್ಲಿ ಬದಲಾವಣೆ ಆಗಬಹುದು ಅಥವಾ ತಿರುವನ್ನು ಕೂಡ ಪಡೆದುಕೊಳ್ಳುವಂಥ ಎಲ್ಲ ಸಾಧ್ಯತೆ ಕಂಡು ಬರ್ತಾ ಇದೆ. ಯಾಕೆ ಅಂತಂದರೆ ಮೊನ್ನೆ ಸಿಎಂ ಸಿದ್ದರಾಮಯ್ಯನವರು ಮಾತನಾಡಿರುವಂಥ ಮಾತುಗಳನ್ನು ನೋಡ್ತಾ ಇದ್ದರೆ, ಅವರ ಮಾತುಗಳನ್ನು ಕೇಳಿಸ್ಕೊಂಡ್ರೆ ಗೊತ್ತಾಗುತ್ತೆ, ಎಲ್ಲೋ ಒಂದು ಕಡೆ ಹೈಕಮಾಂಡ್ ಲೆವೆಲಲ್ಲಿ DCM DK Shivakumar ಹಾಗೂ ಸಿದ್ದರಾಮಯ್ಯ ನಡುವೆ ಈ ಅಧಿಕಾರ ಹಂಚಿಕೆಯ ಮಾತುಕತೆ ಅಥವಾ ಒಪ್ಪಂದ ಆಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ತ್ಯಾಗವನ್ನು ಮಾಡೋದಕ್ಕೆ ನಾನು ರೆಡಿಯಾಗಿದ್ದೇನೆ ಅಂತ ಸಿಎಂ ಸಿದ್ದರಾಮಯ್ಯ ಅವರ ಬಾಯಿಂದ ಬರುತ್ತೆ ಅಂತಂದರೆ ಬಹುಶಃ ಹೈಕಮಾಂಡಿಂದಲೂ ಕೂಡ ಸಿದ್ದರಾಮಯ್ಯ ಅವರಿಗೆ ಒತ್ತಡ ಇರಬಹುದು, ಬಿಟ್ಕೊಡಿ ಸಾಕು ಅಂತೇಳಿ. ಆದರೆ ಸಿದ್ದರಾಮಯ್ಯ ಬಣ ಇರೋದು ಯಾಕೆ ಬದಲಾವಣೆ ಆಗಬೇಕು, ಎಲ್ಲವೂ ಕೂಡ ಚೆನ್ನಾಗಿ ನಡೀತಾ ಇದೆ, ಎಲ್ಲ ಗ್ಯಾರಂಟಿ ಓಕೆ, ಜನ ಒಪ್ಕೊಂಡಿದ್ದಾರೆ, ಇನ್ನೂ 2.5 ವರ್ಷ ಮಾತ್ರ ಇದೆಯಲ್ಲ, ಪೂರ್ಣ ಅವಧಿ ಆಗಲಿ ಅಂತೇಳಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.